ಇಂದು ಆನೆಗುಂದಿಯ ನವಬೃಂದಾವನದಲ್ಲಿ ಪರಮಪೂಜ್ಯ ಶ್ರೀ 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 1008 ಶ್ರೀ ಪದ್ಮನಾಭ ತೀರ್ಥ ಗುರುಗಳ ಆರಾಧನೆಯ ಸಂದರ್ಭದಲ್ಲಿ ಮಂತ್ರಾಲಯ ಮಠದ ಪೀಠಾಧಿಪತಿಗಳಾದ ಪೂಜ್ಯ ಶ್ರೀ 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 1008 ಶ್ರೀ ಸುಬುಧೇಂದ್ರ ತೀರ್ಥ ಗುರುಗಳ ಮತ್ತು ಆರ್ಯ ಅಕ್ಷುಭ್ಯ ಶ್ರೀ ರಾಮಪ್ರಿಯ ತೀರ್ಥರು ಬಾಲಗಾರು ಮಠ ಮತ್ತು ಶ್ರೀ ಸುಜಯನಿಧಿ ತೀರ್ಥರು ಶ್ರೀ ಪಾದರಾಜಮಠ ಗುರುಗಳ ಅಮೃತ ಹಸ್ತದಿಂದ ಮೂರನೇ ಹಂತದ ನಿರ್ಮಲ ತುಂಗಭದ್ರ ಅಭಿಯಾನದ ಪಾದಯಾತ್ರೆ ಕಿಷ್ಕಿಂಧೆಯಿಂದ ಮಂತ್ರಾಲಯದವರೆಗೆ ಡಿಸೆಂಬರ್ 27ರಂದು ಚಾಲನೆಗೊಂಡು ನಡೆಯಲಿರುವ ಜನಜಾಗೃತಿ ಮತ್ತು ಜಲಜಾಗೃತಿ ಕಾರ್ಯಕ್ರಮದ ಕರಪತ್ರ ಮತ್ತು ಬಟ್ಟಿ ಬ್ಯಾನರ್ಗಳನ್ನು ಅನಾವರಣಗೊಳಿಸಿ ಆಶೀರ್ವದಿಸಿದರು. ನಿರ್ಮಲಾ ತುಂಗಭದ್ರ ಕೊಪ್ಪಳ ಜಿಲ್ಲಾ ಸಂಚಾಲಕರಾದ ಚಿತ್ರನಟ ವಿಷ್ಣುತೀರ್ಥ ಜೋಶಿ, ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಮಾಧವನ್ ಬಾಲಕೃಷ್ಣ ಶಿವಮೊಗ್ಗ ಮತ್ತು ಲೋಕೇಶಪ್ಪ ಪಾದಯಾತ್ರೆಯಲ್ಲಿ ಭಾಗವಹಿಸಲು ಕರೆ ನೀಡಿದರು ಮತ್ತು ರಾಘವೇಂದ್ರ ಸ್ವಾಮಿ ಮಠದ ಸಿಬ್ಬಂದಿ ಉಪಸ್ಥಿತರಿದ್ದರು.